Hello all, welcome back to my YouTube channel Supreetha Vlogs. ತುಂಬ ದಿನಗಳ ನಂತರ ಮತ್ತೊಂದು vlog ಹಾಕ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಅಂದರೆ ನನ್ನ ತವರ ಮನೆಯಲ್ಲಿ ನಡೆದ ಪೂಜೆಯ vlog ಆಗಿರುತ್ತೆ. ಮನೆಯ ಶ್ರೇಯೋಭಿವೃದ್ಧಿಗಾಗಿ ಮಾಡಿದಂಥ ಪೂಜೆ ಆಗಿದೆ ಇದು. ಪೂಜೆ ದಿನ ಮಾರ್ನಿಂಗು ಅಪ್ಪ ಬೆಳಗ್ಗೆನೇ ಎದ್ಬಿಟ್ಟು ಬೇಗ ಪೂಜೆನೆಲ್ಲ ಮುಗಿಸ್ಬಿಟ್ಟಿದ್ರು. ನೋಡಿ, ಪೂಜೆ ಎಲ್ಲ ಆದಮೇಲೆ ದೇವ್ರ ಮನೆ ಹೀಗೆ ಕಾಣ್ತಾ ಇದೆ. ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು, ಯಾಕಂದರೆ ಭಟ್ರು ಬರೋ ಸಮಯ ಆಗಿತ್ತು. ಆಲ್ರೆಡಿ ಭಟ್ರು ಬಂದ ನಂತರ ಬೇಗ ಬೇಗ ಎಲ್ಲದಕ್ಕೂ ಗಡಿಬಿಡಿ ಆಗುತ್ತೆ ಅಂತ ಹೇಳಿಕೊಂಡು ಅವರವರ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಭಟ್ರಿಗೆ ಬೇಕಾದ ಸಾಮಗ್ರಿಗಳನ್ನು, ಸಲಕರಣೆಗಳನ್ನು ಇಲ್ಲಿ ಜೋಡಿಸ್ಕೊಳ್ತಾ ಇದ್ದಾರೆ ನೋಡಿ. ಅವರಿಗೆ ಏನೇನು ಬೇಕು, ಪೂಜೆಗೆ ಏನೇನು ಬೇಕು ಅದನ್ನೆಲ್ಲ ಅಪ್ಪ ಇಲ್ಲಿ ಜೋಡಿಸಿ ಜೋಡಿಸಿ ಇಡ್ತಾಯಿದ್ರು. ಹಾಗೆ ಮನೆಗೆ ತುಂಬ ಜನ ಏನು ಬಂದಿರಲಿಲ್ಲ, ನಮ್ಮ ಬೇಕಾದವರು ಹತ್ತಿರದವ್ರಿಗೆ ಮಾತ್ರ ಹೇಳಿದ್ರಿಂದ ಒಂದಿಷ್ಟು ಜನ ಬಂದಿದ್ದರು. ಮನೆಯಲ್ಲಿ ಯಾರಾದರೂ ನೆಂಟರು ಬಂದರೆ ಯಾವಾಗಲೂ ಗದ್ದಲ ಸದ್ದು ಇದ್ದೇ ಇರುತ್ತೆ ಅಲ್ವಾ. ಇಲ್ಲಿ ಹಾಗೆ ಒಳಗಡೆ ಏನು ನಡೀತಾಯಿದೆ ಅಂತ ನೋಡ್ಲಿಕ್ಕೆ ಹೋದೆ. ಇಲ್ಲಿ ದೊಡ್ಡಮ್ಮ ಬೋಂಡಕ್ಕೆ ಮೆಣಸಿನ್ಕಾಯಿ ಹೆಚ್ಚಿದ್ರು. ಆಲ್ರೆಡಿ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ತಯಾರಿಗಳನ್ನು, ಅಂದರೆ ಏನೇನು ತರಕಾರಿ ಬೇಕು, ಇವತ್ತು ಏನೇನು ಪದಾರ್ಥಗಳನ್ನು ಮಾಡ್ತೀವಿ ಅದಕ್ಕೋಸ್ಕರ ತರಕಾರಿಗಳನ್ನೆಲ್ಲ ಎಲ್ಲ ಮಹಿಳಾ ಮಣಿಗಳು ಸೇರಿ ಹೆಚ್ಚಿ ಹೆಚ್ಚಿ ಆಗೋಗಿತ್ತು. ಇಲ್ಲಿ ದೊಡ್ಡಮ್ಮ ಹೆಚ್ಚ್ತಾ ಹೆಚ್ಚ್ತಾ ಕಥೆಯನ್ನು ಹೇಳ್ತಾಯಿದ್ರು. ಆ ಕಥೆಗಳನ್ನು ಕೇಳೋದೇ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇವತ್ತಿನ ಸ್ಪೆಷಲ್ಲಾಗಿ ಬೇಕಾಗಿರೋದು ಎಲ್ಲ ಪದಾರ್ಥಗಳಿಗೆ ಹಾಗೆ ಏನೇನು ಮಾಡ್ತೀವೋ ಎಲ್ಲದಕ್ಕೂ ತರಕಾರಿ, ಕಾಯಿ ಎಲ್ಲವನ್ನು ಹೆಚ್ಚಿ ತಯಾರಿ ಮಾಡ್ಕೊಂಡು ಇಟ್ಕೊಂಡು ಆಗಿತ್ತು. ಹಾಗೆ ಭಟ್ರು ಬಂದರು. ಭಟ್ರು ಬಂದು ಪೂಜೆನ ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ಕಳಶ ಸ್ಥಾಪನೆ ಯಾಕೆ ಮಾಡ್ತಾರೆ ಅಂದರೆ, ಕಳಶದಲ್ಲಿ ಅಂದರೆ ನಾವು ಯಾವ ದೇವರನ್ನ ನೆನೆಸ್ಕೊತೀವೋ ಅದನ್ನು ಕಳಶದಲ್ಲಿ ತಂದಿಟ್ಟು, ಅಂದರೆ ಕಳಶದಲ್ಲಿ ಆ ದೇವರು ಇದ್ದಾರೆ. ಇಲ್ಲಿ ನಾವು ದೇವಿ ಆರಾಧನೆ ಮಾಡ್ತಾ ಇರೋದ್ರಿಂದ ಆ ಕಳಶದಲ್ಲೇ ದೇವಿ ನೆಲೆಸಿದ್ದಾಳೆ ಅಂತ ಹೇಳಿಕೊಂಡು ನಾವು ಅಲ್ಲಿ ಪೂಜೆಯನ್ನು ದೇವಿ ಆ ದೇವಿಗೆ ಬೇಕಾದ ಪೂಜೆಯನ್ನು ಮಂತ್ರವನ್ನು ಪಠನೆ ಮಾಡಿ ದೇವಿಗೆ ಪೂಜೆ ಸಲ್ಲಿಸ್ತಾ ಇದ್ದೀವಿ. ಈಗ ಪ್ರತಿಯೊಂದು ಪೂಜೆಯಲ್ಲೂ ಕಳಶ ಸ್ಥಾಪನೆ ಇದ್ದೇ ಇರುತ್ತೆ. ಕಳಶದಲ್ಲಿ ನಾವು ಅಂದರೆ ಯಾವುದೇ ಒಂದು ದೇವರನ್ನು ಅದರ ಮೂರ್ತಿ ರೂಪನ ತಂದಿಡಲಿಕ್ಕಾಗೋದಿಲ್ಲ. ಆದ್ದರಿಂದ ಕಳಶದಲ್ಲೇ ಮೂರ್ತಿ ಇದ್ದಾಳೆ, ದೇ ದೇವಿ ಇದೆ ಅಂತ ಹೇಳಿಕೊಂಡು ನಾವು ಅಲ್ಲಿ ಅದು ತಿಳ್ಕೊಂಡು ಸ್ಥಾಪನೆ ಮಾಡಿ ಅದಕ್ಕೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀವಿ. ಇವತ್ತು ಈ ಪೂಜೆ ಜೊತೆ ಬಾಗಿನ ಕೊಡೋ ಇದು ಕೂಡ ಇತ್ತು, ಅದನ್ನು ಮುಂದಿನ ಕ್ಲಿಪ್ಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಇದಾದ ನಂತರ ಮತ್ತೆ ಅಡುಗೆ ಮನೆ ಕಡೆ ಹೋದೆ. ಅಡುಗೆ ಮನೆಯಲ್ಲಿ ಏನೇನು ಆಗ್ತಾಯಿದೆ ಅಂತ ಹೇಳಿಕೊಂಡು ಇಲ್ಲಿ ಮಿಕ್ಸ್ಡ್ ಸಾಂಬಾರು ಮಾಡಿದರು. ಹಾಗೆ ಇಲ್ಲಿ ಹಾಯಗ್ರವ ಕೂಡ ಮಾಡಿದರು.
ತುಂಬಾ ಚೆನ್ನಾಗಿತ್ತು. ಅದು ದೇವಿ ಪ್ರಸಾದ, ದೇವಿಗೆ ತುಂಬ ಒಳ್ಳೆಯದು. ಅಂದರೆ ದೇವಿ ತುಂಬ ಇಷ್ಟಪಡ್ತಾಳೆ ಅಂತ ಹಾಯಗ್ರವ ನಮ್ಮ ಕಡೆ ಅಂದ್ಕೊತಾರೆ, ಅದಕ್ಕೆ ಹಾಯಗ್ರವ ಮಾಡಿದರು. ಇದು ಇದ್ರ ಸ್ಪೆಷಲ್ ಏನಂದರೆ, ಈಗ ಯಾವುದೇ ಇರ್ಬೋದು, ನೈವೇದ್ಯ ಆದ ನಂತರ ಒಂದು ರುಚಿ ಬರುತ್ತಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಮಾಡಿದರು. ಇನ್ನೊಂದು ಸಲ ಯಾವಾಗಾದರೂ ನಾನು ಈ ಹಾಯಗ್ರವ ರೆಸಿಪಿನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ತೀನಿ. ಎಲ್ಲದೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಏನೇನು ರೆಸಿಪಿ ಮಾಡಿದರು ಅಂತ ಹೇಳ್ಕೊಂಡು ಊಟದ ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಹೇಳ್ತಾ ಹೋಗ್ತೀನಿ. ಹಾಗೆ ಎಲ್ಲರೂ ತುಂಬ ಖುಷಿ ಖುಷಿಯಾಗಿ ಇದ್ದರು. ಅಂದರೆ ಪೂಜೆ ಅಂದರೆ ಹಾಗೆ ಪಾಸಿಟಿವ್ ವೈಬ್ಸ್ ಇರುತ್ತೆ. ಎಲ್ಲ ಕೂಡ ತುಂಬ ಚೆನ್ನಾಗಿ ಭಾಗವಹಿಸಿದರು. ನಮ್ಮನೆಯ ಪೂಜೆಯಲ್ಲಿ ನೀವು ಒಂದು ಸ್ವಲ್ಪ ನೋಡಿ ಬನ್ನಿ, ಅದಕ್ಕೋಸ್ಕರ ಫುಲ್ ವಾಲ್ಯೂಮ್ ಕೊಟ್ಟು ರೆಕಾರ್ಡ್ ಮಾಡಿದ್ದೀನಿ, ಅದನ್ನು ನೋಡ್ಕೊಂಡು ಬನ್ನಿ.
ನೈವೇದ್ಯಂ ಭರತೋ ನಮಃ. ಓಂ ಐಂ ಹ್ರೀಂ ಕ್ಲೀಂ.
ಹಿಡಿದೋಳೆ ಕಮಲನಾಭನ ಹೃದಯ ನಾ ಬಂದೆ ನಮ್ಮ ಕಾವೇರಿ ನೀರ ಅಭಿಷೇಕ ಮಾಡಿ ನಿನಗಾಗಿ ನಾ ಬಂದೆ ನಮ್ಮ.
ಪುನಃ ಸಶಕ್ತಿ ಸಾಂದ್ರ ಸಾಧನ ಶ್ರೀ ಮಹಾಕಾಳಿ
ಈ ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ, ಈ ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ.
ವಿಸರ್ಜಯಾಮಿ. ಸಮರ್ಥೇ ಸಮರ್ಪಯಾಮಿ.
ನಲಿಯುತ್ತ ಕುಣಿಯುತ್ತ ಒಲಿದು ಬಾ ನಮ್ಮ ಮನೆಗೆ ಬಾ.
ಯಥಾಯ ಪೂಜಾ ಸಂದರ್ಭಾಂತೆ ಶ್ವೇತ ಪುಷ್ಪ ಅರ್ಚನಾ ಸಮರ್ಪಯಾಮಿ. ಪಶ್ಚಾತ್ ಮಹಾ ಧೈರಾಗಮಿಷ್ಯತಿ.
ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈ ಧನಲಕ್ಷ್ಮಿ ಬಾಮ್ಮ ಮನೆಯೆಲ್ಲ ಬೆಳಕಾಗಿ ದಯತೋರಿ ಬಂದೆ ಸಂತೋಷ ಸೌ.
ನನಗೆ ತುಂಬ ಖುಷಿಯಾಯಿತು ಈ ಮಂಗಳಾರತಿ ಟೈಮಲ್ಲಿ. ನೀವು ಎಲ್ಲ ತುಂಬ ಖುಷಿ ಪಟ್ಟಿರ್ತೀರ ಅಂತ ತಿಳ್ಕೊಂಡೆ. ಆ ಅಕ್ಕಂತೂ ತುಂಬ ಚೆನ್ನಾಗಿ ಹಾಡು ಹೇಳ್ತಿದ್ರು. ನಾನು ಅಂದ್ಕೊಂಡೇ ಇರಲಿಲ್ಲ ಅವರಷ್ಟು ಚೆನ್ನಾಗಿ ಹಾಡು ಹೇಳ್ಕೊ ಹೇಳ್ತಾರೆ ಅಂತ ಹೇಳ್ಕೊಂಡು. ತುಂಬ ಖುಷಿ ಆಯಿತು ಆ ಆರತಿ ಟೈಮಲ್ಲಿರ್ಬೋದು, ಆ ಪೂಜೆ ನಡೀತಿರೋ ಟೈಮಲ್ಲಿ ಒಂದು ಸುಶ್ರಾವ್ಯವಾಗಿ ಹಾಡ್ತಾಯಿದ್ರು. ಎಷ್ಟು ಚೆನ್ನಾಗಾಯ್ತು ಅನ್ನಿಸ್ತು ಅಂದರೆ ತುಂಬ ಖುಷಿ ಆಯಿತು. ಏನೋ ಮನಸ್ಸಿಗೆ ತುಂಬ ರಿಲ್ಯಾಕ್ಸ್ ಆಯಿತು. ನಾನು ಅಂದ್ಕೊಂಡೇ ಇರಲಿಲ್ಲ ಅವರು ಅಷ್ಟು ಚೆನ್ನಾಗಿ ಹಾಡು ಹೇಳ್ತಾರೆ ಅಂತ ಹೇಳ್ಕೊಂಡು. ನನ್ನ ವಿಡಿಯೋದಲ್ಲಿ ಯಾವುದೇ ರೀತಿ ಫೇಸ್ ರಿವೀಲ್ ಮಾಡದೇ ಇರೋ ಕಾರಣ ಅವರನ್ನು ನಾನು ತೋರಿಸಲಿಲ್ಲ. ಇಲ್ಲಾಂದರೆ ನನಗೆ ತೋರಿಸ್ಲಿಕ್ಕೇನು ಪ್ರಾಬ್ಲಮ್ ಇರಲಿಲ್ಲ. ಅದು ಅದು ಅವರ ಟ್ಯಾಲೆಂಟ್ ಇದನ್ನು ತೋರಿಸ್ಬೇಕು ಅಂತಲೇ ಹಿಂದಿಂದ ವೀಡಿಯೋ ಮಾಡಿದೆ. ಈ ಥರ ತುಂಬ ಚೆನ್ನಾಗಿ ಹಾಡು ಹೇಳಿದ್ರು. ಇದಾದ ತಕ್ಷಣ ಮನೆ ದೇವರಿಗೆ ಎಲ್ಲದನ್ನು ನೈವೇದ್ಯ ಮಾಡೋದಿರುತ್ತೆ. ಇದನ್ನೆಲ್ಲ ನೈವೇದ್ಯ ಮಾಡ್ತಾಯಿದ್ದಾರೆ. ಏನೇನು ಪದಾರ್ಥಗಳನ್ನು ಮಾಡಿದ್ದೀವೋ ಅದನ್ನೆಲ್ಲ ನೈವೇದ್ಯ ನೈವೇದ್ಯ ಮಾಡಿಬಿಟ್ಟು ದೇವರಿಗೆ ಅರ್ಪಣೆ ಮಾಡ್ತಾ ಇದೆ. ಇದು ಎಂಡ್ ಆಫ್ the stage, ಅಂದರೆ ಪೂಜೆಯ ಎಂಡ್ ಆಗ್ತಾ ಇದೆ. ಇಲ್ಲಿಗೆ ನೈವೇದ್ಯ ಮುಗಿಸಿದ್ರೆ ಇಲ್ಲಿಗೆ ಪೂಜೆ ಎಂಡ್ ಆಗುತ್ತೆ. ಸೊ ಎಲ್ಲ ನೈವೇದ್ಯ ಎಲ್ಲ ಮುಗೀತು. ದೇವರಿಗೆ ಪ್ರಸಾದ ಹಾಕೋದು. ಇದಾದ ನಂತರ ಬಾಗಿನ ಕಾರ್ಯಕ್ರಮ, ಅಂದರೆ ಒಂದು ಚಿಕ್ಕ ಮಗುಗೆ ಬಾಗಿನ ಕೊಡೋದಿರುತ್ತೆ. ಅದ್ರ ಜೊತೆ ಮೂರು ಮುತ್ತೈದೆ ಜ ಅವರಿಗೆ ಬಾಗಿನವನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ನೋಡಿ, ಪುಟ್ಟ ಹುಡುಗಿಗೆ ಕೊಡೋದನ್ನು ಕನ್ಯಾ ಬಾಗಿನ ಅಂತ ಕರೀತಾರೆ, ಮತ್ತು ಉಳಿದವರಿಗೆ ಮುತ್ತೈದೆ ಬಾಗಿನ ಅಂತ ಕರೀತಾರೆ. ಅದು ಪ್ರೋಸೆಸ್ ಇರುತ್ತೆ. ಹೀಗೆ ಕಾಲಿಗೆ ನೀರು ಹಾಕಿ ಅದರ ಜೊತೆಗೆ ಎಲ್ಲ ಪಾದನ ತೊಳೆದು ಹೂವು ಹಾಕಿ ಅವರಿಗೆ ಅದುವೇ ಅವರನ್ನೇ ದೇವಿ ಸ್ವರೂಪ ಅಂತ ಹೇಳ್ಕೊಂಡು ಅವರಿಗೆ ಬಾಗಿನವನ್ನು ಕೊಡ್ತಾ ಇರೋದು. ಇದಾಗಿತ್ತು ಬಾಗಿನದ್ದು. ಹಾಗೆ ಇದಾದ ನಂತರ ಎಲ್ಲರೂ ಊಟಕ್ಕೆ ಕೂತರು. ನನಗೆ ಎಂಡಲ್ಲಿ ನಾನು ವೀಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಬಡಿಸೋದು ಅದು ಇದು ಇರೋದ್ರಿಂದ ಎಂಡಲ್ಲಿ ವೀಡಿಯೋ ಮಾಡಿಕೊಂಡೆ. ಇವತ್ತು ಮಿಕ್ಸಡ್ ಸಾಂಬಾರು, ಚಿತ್ರಾನ್ನ, ಪ ಎರಡು ಥರ ಪಲ್ಯ, ಹಾಗೆ ಸ್ವೀಟಾಗಿ ಮೈಸೂರು ಪಾಕು, ಹಾಯಗ್ರವ, ಹಾಗೆ ಒಂದು ರೀ ಚಟ್ನಿ, ಮತ್ತು ಉಪ್ಪಿನಕಾಯಿ, ಮತ್ತು ಪಾಯಸ, ಇಷ್ಟು, ಹಾಗೆ ಮತ್ತು ಬೋಂಡ, ಇಷ್ಟು ಊಟಕ್ಕೆ ಇತ್ತು. ತುಂಬಾ ಚೆನ್ನಾಗಾಗಿತ್ತು. ಯಾವುದು ಕೂಡ ಚೆನ್ನಾಗಿಲ್ಲ ಅನ್ನೋದೇ ಇರಲಿಲ್ಲ. ತುಂಬ ಟೇಸ್ಟಿಯಾಗಿತ್ತು. ಹೀಗೆ ಕೆಳಗಡೆ ಕೂತು ಬಾಳೆ ಎಲೆಯಲ್ಲಿ ಊಟ ಮಾಡೋದೇ ತುಂಬ ಚೆನ್ನಾಗಿರುತ್ತೆ. ತುಂಬ ತುಂಬ ಚೆನ್ನಾಗಿ ನಡೀತು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲರಿಗೂ ಒಳ್ಳೆಯದಾಗಲಿ. Thank you. ದೇವರು ನೀನು ಬಯಸಿದ್ದನ್ನೆಲ್ಲ ಕೊಡದೇ ಇರ್ಬೋದು, ಆದರೆ ನಿನಗೆ ಅವಶ್ಯಕತೆ ಇರೋದನ್ನು ಯಾವತ್ತೂ ಕೊಡದೆ ಇರೋದಿಲ್ಲ. ಅವನಲ್ಲಿ ನಂಬಿಕೆ ಬೇಕಷ್ಟೇ.